ಮೊಟ್ಟ ಮೊದಲನೇದಾಗಿ ಈ ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು ಲೋಕಸಭಾ ಚುನಾವಣೆಯ ಈಗಾಗಲೇ ತಯಾರಿ ಮುಗಿದು ಈಗ ಮತದಾನ ನಾಡ್ದು ಏಳನೇ ತಾರೀಕಿನ ದಿವಸ ನಮ್ಮ ಅಭ್ಯರ್ಥಿಗಳು ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಇಡೀ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈಗಾಗಲೇ ಒಂದು ರೌಂಡ್ ಮುಗಿಸಿ ಎರಡು ರೌಂಡಿಗೆ ಅವರು ಹೋಗ್ತಾ ಇರುವಂಥದ್ದು. ಮೋದಿಜಿಯವರ ಒಂದು ಕಾರ್ಯಕ್ರಮ ಸಹ ನಮ್ಮ ಶಿರ್ಸಿಯಲ್ಲಿ ಆಗೋಗಿದೆ. ಭಾಳ ಒಂದು ವಿಜೃಂಭಣೆಯಿಂದಲೇ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮೋದಿಜಿಯವರು ಸಹ ಈ ಒಂದು ಕಾರ್ಯಕ್ರಮ ನೋಡಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಗೆಲ್ಲುವುದು ಖಚಿತ ಅಂತ ಹೇಳ್ಕೊಂಡೇ ಇಲ್ಲಿಂದನೇ ವಿಜಯೋತ್ಸವ ಪ್ರಾರಂಭ ಅಂತ ಹೇಳಿ ಉತ್ತರ ಕನ್ನಡ ಜಿಲ್ಲೆಯಿಂದ ವಿಜಯೋತ್ಸವ ಪ್ರಾರಂಭ ಅಂತ ಹೇಳಿ ಹೋಗಿದ್ದಾರೆ. ಖಂಡಿತವಾಗಿ ಇದು ಸತ್ಯ. ನಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಎರಡು ಮೂರು ಲಕ್ಷದ ಅಂತರದಿಂದ, ಅಂದರೆ ಜಾಸ್ತಿ ಲೀಡಿಂದ ಅವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೆಲ್ತಾರೆ. ಮೋದಿಜಿಯವರ ಒಂದು ಅಲ್ಲಿ ಪ್ರಧಾನಿಯಾಗಲಿಕ್ಕೆ ಉತ್ತರ ಕನ್ನಡ ಜಿಲ್ಲೆಯಿಂದಲೂ ಕೂಡ ನಮ್ಮ ಅಭ್ಯರ್ಥಿ ಅಲ್ಲಿ ಇರ್ತಾರೆ ಅನ್ನಲಿಕ್ಕೆ ನಾವು ಗಟ್ಟಿಯಾದ ಒಂದು ದನಿಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಾವು ಇವತ್ತು ಬೂತ್ ವೈಸ್ನಲ್ಲಿ ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಪ್ರತಿಯೊಂದು ಕಡೆ ನಾನು ತಾಲೂಕಿಗೆ ಹೋದಾಗ ಆ ನಮ್ಮ ಕಾರ್ಯಕರ್ತರ ಉತ್ಸಾಹ ಭಾಳ ಇಮ್ಮಡಿಯಾಗಿದೆ. ಅದು ಕೂಡ ಮೋದಿಜಿಯವರು ಬಂದು ಹೋದ್ಮೇಲೆ ಭಾಳ ನಾವು ಅವರಲ್ಲಿ ಉತ್ಸಾಹವನ್ನು ನೋಡ್ತಾ ಇದ್ದೇವೆ. ನಾವು ಹೇಳೋದಕ್ಕಿಂತ ಪೂರ್ವದಲ್ಲೇ ಅವರಾಗಿ ಆ ಕರಪತ್ರಗಳನ್ನು ಹಂಚೋದು, ಮನೆ ಮನೆಗೆ ಭೇಟಿ ಕೊಡೋದು, ಜನರು ಕೂಡ ಅಷ್ಟೇ ಆಕರ್ಷಿತರಾಗಿ ಇವತ್ತು ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರ ಆಗಿದೆ, ಆ ಒಂದು ನಿಟ್ಟಿನಲ್ಲಿ ಸ್ವತಃ ಮೋದಿಜಿಯವರಿಗೆ ನಮ್ಮ ಓಟು, ಕಾಗೇರಿ ಸರ್ ಅವರಿಗೆ ನಮ್ಮ ಓಟು ಅಂತ ಸ್ವತಃ ಜನರೇ ಇವತ್ತು ಹೇಳ್ತಾ ಇದ್ದಾರೆ. ನಮಗೆ ಯಾವುದೇ ಥರದ ತೊಂದರೆ ಇಲ್ಲ. ಕೆಲವೊಂದು ಊಹಾಪೋಹಗಳು ಅಭ್ಯರ್ಥಿ ಘೋಷಣೆ ಆದ ನಂತರ ಆಗಿತ್ತು. ಮಾಧ್ಯಮದ ಮುಖಾಂತರ ಅಥವಾ ಈ ವಾಟ್ಸಪ್ಗಳ ಮುಖಾಂತರ ಈ ಕಾಂಗ್ರೆಸ್ನವರು ಈಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಆದರೆ ನಾವು ಕಾರ್ಯಕರ್ತರು, ನಾವು ಎಲ್ಲ ಪದಾಧಿಕಾರಿಗಳಾಗಿ ಯಾವುದು ಕೂಡ ಟೆನ್ಷನ್ ಮಾಡ್ತಾ ಇಲ್ಲ. ನಾವು ಎಲ್ಲಿ ಹೋಗ್ತೇವೆ ಅಲ್ಲಿ ಜನರ ಒಂದು ಮಹಾಸಾಗರನೇ ಹರಿದು ಬರ್ತಾ ಇದೆ. ಜನತೆಯ ಒಂದು ಆಶೀರ್ವಾದ ಕೂಡ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು. ಇಡೀ ಉತ್ತರ ಕನ್ನಡ ಜಿಲ್ಲೆ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಅವರು ಮಾಡಿರುವಂಥ ಯೋಜನೆ ಮತ್ತು ಯೋಚನೆಗಳು ಏನು ಸಾಕಾರ ಆಗ್ತಾ ಇದೆ. ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕಡು ಬಡವನಿಗೂ ಕೂಡ ಸಿಗಬಹುದಾದಂಥ ಸೌಲಭ್ಯಗಳು ಏನು ಸಿಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ದೇಶದ ರಕ್ಷಣೆ ಕೂಡ ಮೋದಿಜಿಯವರು ಅಂದರೆ ಸಾಧ್ಯ. ಆ ಒಂದು ರಕ್ಷಣೆ ಕೂಡ ಅವರಿಂದ ಆಗ್ತದೆ ಅಂತ ಹೇಳಿ ಜನರಿಗೆ ನಂಬಿಕೆ ಹುಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ಜನರು ಈ ಸಲ ಮತ್ತೆ ಮೋದಿಜಿಯವರನ್ನು ಆಯ್ಕೆ ಮಾಡುವುದಂತ ಮಾಡ್ತಾ ಇದ್ದಾರೆ. ಇವತ್ತು ಮಾಧ್ಯಮ ತಮ್ಮ ಮುಖಾಂತರ ನನ್ನ ಜನತೆಗೆ ಒಂದು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಕಾಂಗ್ರೆಸ್ನವರು ಕೊಟ್ಟಿರುವಂಥ ಈ ಗ್ಯಾರಂಟಿಗಳು, ಇವತ್ತು ಗ್ಯಾರಂಟಿಗಳು ಕ್ಕಿಂತ ಜನರಿಗೆ ಬದುಕಲಿಕ್ಕೆ ಸ್ವಾಸ್ಥ್ಯ ಮಾಡಿಕೊಡ್ಬೇಕು. ಜನ ಹೇಗೆ ಬದುಕ್ತಾರೆ ಅಂತ ಫಸ್ಟ್ ನೋಡಬೇಕು. ಅವ್ರ ಕಾಲ ಮೇಲೆ ನಿಂತ್ಕೊಂಡು ಅವರು ಗಳಿಸುವಂಥ ಪರಿಸ್ಥಿತಿ ಯಾವುದೇ ಸರ್ಕಾರ ಇದ್ದರೂ ಅದನ್ನು ಫಸ್ಟ್ ಮಾಡಬೇಕು. ಇವತ್ತು ಅಲ್ಪ ಮಟ್ಟಿಗೆ ಈ ಗ್ಯಾರಂಟಿಗಳನ್ನು ಕೊಟ್ಟು ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಗ್ಯಾರಂಟಿ ಯಾವಾಗ ಕೊಡಬೇಕಿತ್ತಂದರೆ ಖಜಾನದಲ್ಲಿ ಹಣ ಇಟ್ಕೊಂಡು ಗ್ಯಾರಂಟಿ ಕೊಟ್ಟರೆ ಅದು ಯಾರಿಗೂ ಬೇಜಾರಿಲ್ಲ. ಸರ್ಕಾರ ಬರಬೇಕಂತ ಹೇಳಿ ಜನರಿಂದ ಆ ಮತಗಳನ್ನು ತೆಗಿಲಿಕ್ಕೆ ಜನರನ್ನು ಮೋಸ ಮಾಡಿಕೊಂಡು ಆ ಮೋಸಗಾರಿಕೆಯಿಂದ ಈ ಮತಗಳನ್ನು ಪಡೀಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಇದೇನು ತಂತ್ರ ಹೆಣೆದಿದೆ. ಅದೇ ತಂತ್ರವನ್ನು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಕೂಡ ಮಾಡಲಿಕ್ಕೆ ಹೊರಟಿದ್ದಾರೆ. ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಲೋಕಸಭೆ ಚುನಾವಣೆಯಲ್ಲಿ ಯಾವುದೇ ಥರದ ಹಣಗಳನ್ನು ಯಾರೂ ಹಂಚುವುದಿಲ್ಲ. ಆದರೆ ಇವತ್ತು ಕುತಂತ್ರಿತನದಿಂದ ಆ ಮತಗಳನ್ನು ಪಡೀಲಿಕ್ಕೆ ಈ ಹಣ ಹಂಚೋದು ಕೆಲಸ ಕೂಡ ಅಲ್ಲಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ನಾವು ಹೇಳ್ತಾ ಇರೋದು ಕಾಂಗ್ರೆಸ್ಸರಿಗೆ, ಮೊನ್ನೆ ತೀರ್ಕೊಂಡಂಥ ನಮ್ಮ ನೇಹ ಹಿರೇಮಠರವರು ಒಬ್ಬ ಕಾರ್ಪೊರೇಟರ್, ಸಾಮಾನ್ಯರ ಮಗಳಲ್ಲ ಅವಳು, ಒಬ್ಬ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ ಮಗಳು. ಅಂಥ ಒಂದು ಮಗಳಿಗೆ ಒಬ್ಬರು ಪ್ರೀತಿ ಮಾಡ್ತೇನಂತ ಇಲ್ಲ ಅಂತ ಹೇಳಿದ ತಕ್ಷಣ ಅವಳನ್ನು ಸಮೂಹವಾಗಿ ಎಲ್ಲರ ಹಗಲೇ ಅವರನ್ನು ಕೊಲೆ ಮಾಡಿರೋದು. ಅದನ್ನು ಗಮನಿಸಿದಾಗ ಅವ್ರಿಗೆ ತಕ್ಕ ಶಿಕ್ಷೆ ಕಾಂಗ್ರೆಸ್ನವರು ಗೃಹ ಸಚಿವರು ಕೊಡಬೇಕಾಗಿತ್ತು. ಅದನ್ನು ಕೊಡದೆ ಅಲ್ಲಿ ಅವ್ರ ಮನೆಗೆ ಸೆಕ್ಯೂರಿಟಿ ಇಟ್ಕೊಂಡು ಫಿರೋ ಫೈರೋಜ್ ಅಂತ ಹುಡುಗನ ಮನೆಗೆ ಸೆಕ್ಯೂರಿಟಿ ಇದ್ದು ಇಡೀ ಸಮಾಜವನ್ನು ತಲೆ ತಗ್ಗಿಸುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇಂಥ ಹೀನಾಯ ಕೆಲಸ ಮಾಡೋದಾದರೆ ನೀವು ಸರ್ಕಾರದ ಜಾಗದಲ್ಲಿ ಕುಳಿತಿದ್ದೇಕೆ? ಇವತ್ತು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀರಿ ಸ್ವಾಮಿ, ಗ್ಯಾರಂಟಿಗಳನ್ನು ಕೊಡಿ. ಯಾವುದೇ ಸರ್ಕಾರ ಗ್ಯಾರಂಟಿ ಕೊಡಬೇಕಾದ್ರೆ ವಿಚಾರ ಮಾಡಿಕೊಡ್ಬೇಕು. ಈ ಕಡೆಗೆ ಗ್ಯಾರಂಟಿಯನ್ನು ಎರಡು ಸಾವಿರ ಅಂತ ಕೊಡ್ತಾ ಇದ್ದಾರೆ, ಈ ಕಡೆಗೆ ಜೆ ಸಿ ಬಿ ಮಷಿನ್ ಥರ ಎಲ್ಲರ ಹಣವನ್ನು ಬಾಚ್ಕೊಂಡು ಟ್ಯಾಕ್ಸ್ ಅದು ಇದು ಅಂತ ಅಲ್ಲಿ ಖಜಾನ ತುಂಬ್ತಾ ಇದ್ದಾರೆ. ಯಾರಿಗೆ ಬೇಕ್ರಿ ಇಂಥ ಗ್ಯಾರಂಟಿಗಳು? ಇವತ್ತು ಮಹಿಳೆಯರಿಗೆ, ಹೆಚ್ಚಿನದಾಗಿ ಮಹಿಳೆಯರಿಗೆ, ನಾನು ಒಬ್ಬಳು ತಾಯಿ, ನಾನು ಒಬ್ಬಳು ಅಕ್ಕನೋ ತಂಗಿನೋ ಇದ್ದೇನೆ, ಅವಳನ್ನು ಸಾಯಿಸ್ಬೇಕಾದ್ರೆ ನಮ್ಮಲ್ಲಿ ಹೊಟ್ಟೆ ಉರಿ ಆಗ್ತದೆ, ನಮಗೂ ಹೆದರಿಕೆ ಆಗ್ತದೆ. ನಮ್ಮವರು ಮಕ್ಕಳು ಹೊರಗಡೆ ಹೋದರೆ ಹೆಣ್ಮಕ್ಳು ಬರುವುದು ಹೇಗೆ? ಮಾನ್ಯ ಮುಖ್ಯಮಂತ್ರಿಗಳು, ಇವತ್ತು ಗೃಹ ಸಚಿವರು ಅದರ ಉತ್ತರ ಕೊಡಬೇಕು. ಇಲ್ದಿದ್ರೆ ಅಲ್ಲಿಂದ ಜಾಗ ಖಾಲಿ ಮಾಡಬೇಕು. ನೀವು ಗ್ಯಾರಂಟಿ ಫಸ್ಟ್ ಕೊಡಿ ಮಹಿಳೆಯರಿಗೆ, ನಮ್ಮ ಜೀವ ರಕ್ಷಣೆಗೆ ಗ್ಯಾರಂಟಿ ಕೊಡಿ ಮಹಿಳೆಯರಿಗೆ. ಆ ಜೀವ ರಕ್ಷಣೆ ಗ್ಯಾರಂಟಿ ಕೊಟ್ಟು ಯಾವುದೇ ಗ್ಯಾರಂಟಿ ಕೊಡಿ, ಆಮೇಲೆ ಏನೂ ಬೇಜಾರಿಲ್ಲ. ಮೊದಲು ಜೀವ ಗ್ಯಾರಂಟಿ ಇದೆ, ರಕ್ಷಣೆ ಇಲ್ಲ ಮಹಿಳೆಯರಿಗೆ. ಈ ಥರದಲ್ಲಿ ಸಾಯಿಸ್ಲಿಕ್ಕೆ ಪ್ರಚೋದನೆಯನ್ನು ಪ್ರಚೋದನೆಯನ್ನು ಕೊಡ್ತಾ ಇರುವಂಥದ್ದೇ ಕಾಂಗ್ರೆಸ್ಸು. ಇವತ್ತು ಮುಸ್ಲಿಮು ಹಿಂದೂಗಳನ್ನು ಇಬ್ಬಾಗ ಮಾಡಿಕೊಂಡು ಮುಸ್ಲಿಮ್ರವರ ಒಂದು ಓಟ್ ಬೇಕಂತ ಅವರನ್ನು ಮರಳುಗೊಳಿಸ್ಕೊಂಡು ಅವರಿಗೇನು ಫ್ರೀಡಮ್ ಕೊಟ್ಟಿದ್ದಾರೆ? ಆ ಥರದಲ್ಲಿ ಫ್ರೀಡಮ್ ಕೊಟ್ಕೊಂಡು ಅವರು ಓಟ್ ತಗೊಳ್ತಾ ಇದ್ದಾರಾ? ಅವರನ್ನು ಕೂಡ ಮರಳು ಮಾಡ್ತಾ ಇದ್ದಾರೆ. ಹಿಂದೂಗಳು ನಿಮ್ಮನ್ನು ಬೇರೆ ರೀತಿ ಮಾಡ್ತಾರೆ ಅಂತೇಳಿ ಅಲ್ಲಿ ಇದ್ದವ್ರು ಯಾರು ಹಾಗಾದರೆ? ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದವ್ರು ಯಾರು? ಅವರು ತಾನೇ ಮಾಡ್ತಾ ಇರೋರು.
ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಮೋದಿಜಿಯವರು ಧರ್ಮವನ್ನು ನೋಡ್ಕೊಂಡು ಹಣ ಕೊಡ್ತಾ ಇದ್ದಾರಾ? ಧರ್ಮವನ್ನು ನೋಡ್ಕೊಂಡು ಯೋಜನೆ ಕೊಡ್ತಾ ಇದ್ದಾರಾ? ಧರ್ಮವನ್ನು ನೋಡಿ ಅಭಿವೃದ್ಧಿ ಮಾಡ್ತಾ ಇದ್ದಾರಾ? ಯಾಕೆ ಒಂದು ಗ್ರಾಮದಲ್ಲಿ ಎಲ್ಲ ಸಮಾಜದವರು ಎಲ್ಲ ಧರ್ಮದ ಇಲ್ಲ ಇನ್ನು? ಇವತ್ತು ಇವತ್ತು ನಾನು ಮುಂಡಗೋಡಿಗೆ ಬಂದಿದ್ದೇನೆ, ಎಷ್ಟು ಧರ್ಮದವರು ಇದ್ದಾರೆ, ಎಷ್ಟು ಸಮಾಜದವರು ಇದ್ದಾರೆ. ಇವತ್ತು ಉಗ್ರವಾದಿಗಳು ಬಾಂಬ್ ಹಾಕಿದರೆ ಹಿಂದೂ ಧರ್ಮಕ್ಕೆ ಅಂತ ಬಾಂಬ್ ರೆಡಿ ಮಾಡಿದ್ದಾರೆ ಉಗ್ರವಾದಿಗಳು, ಅಥವಾ ಮುಸ್ಲಿಂ ಧರ್ಮಕ್ಕೆ ಒಂದು ಬಾಂಬ್ ಅಂತ ರೆಡಿ ಮಾಡಿದ್ದಾರೆ. ಬಾಂಬ್ ಬಿದ್ದರೆ ಅಲ್ಲಿ ಇದ್ದವ್ರು ಎಲ್ಲರೂ ಸಾಯ್ತಾ ಇರ್ತಾನೆ. ಯಾಕೆ ಈ ಥರದ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಆಡಳಿತವನ್ನು ಮಾಡ್ತಾ ಇದೆ? ತಮ್ಮ ಓಲೈಕೆ ರಾಜಕಾರಣದಿಂದ ಜನರನ್ನು ಬೇರೆ ಬೇರ್ಪಡಿಸ್ಕೊಂಡು, ಜನರಲ್ಲಿ ಬೇರೆ ಥರ ಭಾವನೆ ಹುಟ್ಟಿಸ್ಕೊಂಡು ಹಿಂದೂಗಳು ಮಾತಾಡುವಾಗೆ ಈ ರೀತಿಯಲ್ಲಿ ಕೇವಲ ಬಿ ಜೆ ಪಿ ಮಾತಾಡ್ತದಂತ ಇವತ್ತು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಇದು ಯಾವ ಧರ್ಮ? ಇವರು ಎಲ್ಲಿಗೆ ಹೋಗ್ತಾ ಇದ್ದಾರೆ? ಇವತ್ತು ಮೋದಿಜಿಯವರು ಎಲ್ಲಿರುವಂಥ ದೇಶವನ್ನು ಎಲ್ಲಿಗೆ ತಂದಿದ್ದಾರೆ? ಯಾರೂ ಏನು ಹೇಳಿದ್ರು ಬೇಜಾರಿಲ್ಲ. ಮನಸ್ಸಿನಲ್ಲಿರುವಂಥ ಆತ್ಮಸಾಕ್ಷಿ, ನಮ್ಮ ಮನ್ ನಮ್ಮದೇ ಮನಸ್ಸು ಆತ್ಮದಲ್ಲಿ ಒಂದು ಗೊತ್ತಿರ್ತದೆ. ಅವ್ರು ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಮನಸ್ಸಿಗೆ ಗೊತ್ತಿದೆ ಮೋದಿಜಿಯವ್ರು ಬಂದ ನಂತರ ದೇಶ ಸುಧಾರಣೆಯಾಗಿದೆ, ದೇಶ ಆರ್ಥಿಕವಾಗಿ ಐದನೇ ನಂಬರಿಗೆ ಬಂದಿದೆ, ದೇಶ ಇನ್ನು ಮುಂದೆ ದೇಶದ ರಕ್ಷಣೆ ಮೋದಿಜಿಯವರ ಕೈಯಲ್ಲಿದೆ, ಮೋದಿಜಿಯವರು ಇದ್ದರೆ ನಮ್ಮ ರಕ್ಷಣೆ ಆಗ್ತದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಮಾಹಿತಿ ಇದು. ಅದನ್ನು ದಾರಿ ತಪ್ಪಿಸ್ಲಿಕ್ಕೆ ಅದನ್ನು ದಾರಿ ತಪ್ಪಿಸ್ಲಿಕ್ಕೆ ಇವತ್ತು ಬೇರೆ ರೀತಿಯಲ್ಲಿ ಇವರು ಈ ಥರದ ಮಾತುಗಳನ್ನಾಡಿ ಜನರಿಗೆ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಮತ್ತು ಈಗಲೂ ಕೂಡ ಲೋಕಸಭಾ ಚುನಾವಣೆಗೆ ನಾವು ಹತ್ತುವರೆ ಸಾವಿರ ರೂಪಾಯಿ, ನಾನು ಮೊನ್ನೆ ನೋಡಿದೆ, ನಮ್ಮ ಕಾರವಾರ ಶಾಸಕರು ಕೊಟ್ಟಿರೋದು ಮಾಧ್ಯಮದ ಮುಖಾಂತರ ನಾನು ನೋಡಿದೆ, ನಮ್ಮ ಸರ್ಕಾರ ಬಂದರೆ ಹತ್ತುವರೆ ಸಾವಿರ ರೂಪಾಯಿ ಕೊಡ್ತೀವಂತ, ಒಂದು ಲಕ್ಷ ರೂಪಾಯಿ ನಿಮಗೆ ತಿಂಗಳಿಗೆ ಎಲ್ಲಿಂದ ತರ್ತೀರಾ ಸ್ವಾಮಿ? ಹತ್ತುವರೆ ಸಾವಿರ ನಮ್ಗೆ ಹೇಳಿ ಹೇಳ್ಕೊಡಿ, ಖಂಡಿತ ಅವ್ರಿಗೆ ಓಟ್ ಹಾಕ್ಲಿಕ್ಕೆ.
ಅವ್ರು ಎಷ್ಟು ಕಡೆ ಕಂಟೆಸ್ಟ್ ಮಾಡಿದ್ದಾರೆ?
ಹಾಂ ಹಾಂ ಹತ್ತು ಸಾವಿರ ಕೊಡಬೇಕಾದ್ರೆ ಇವತ್ತು ಐದುನೂರ ನಲ್ವತ್ತು ಸೀಟ್ಗಳಿದ್ದಲ್ಲಿ ಎರಡುನೂರ ಮೂವತ್ತು ಸೀಟ್ಗಳನ್ನು ಕಾಂಗ್ರೆಸ್ ಇವತ್ತಿಟ್ಟಿದೆ.
ಕಂಟೆಸ್ಟ್ ಮಾಡಿದ್ದು ಎಷ್ಟು ಕಡೆ?
ಪೂರ್ಣ ಬಹುಮತದ ಸರ್ಕಾರ ಬಂದರೆ ಮಾತ್ರ ಸರ್ಕಾರ ಅವ್ರದ್ದಾಗ್ತದೆ. ನೀವು ಅದೇ ಮಾತಾಡೋದಾದರೆ, ಅದೇ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡೋದಾದರೆ ಎರಡುನೂರ ಮೂವತ್ತಲ್ಲಿ ಎರಡುನೂರ ಎಪ್ಪತ್ತು ಸೀಟ್ಗಳನ್ನು ಅವರು ಇಡಬೇಕಾಗಿತ್ತು. ಆವಾಗ ಅವರು ಆ ಒಂದು ದಾಟಿಯಲ್ಲಿ ಆ ಒಂದು ಕಾಂಗ್ರೆಸ್ ಬಂದರೆ ನಾವು ಇದು ಕೊಡ್ತೀವಂತ ಜನರನ್ನು ಮರಳ ಜನರಿಗೆ ಮರಳು ಮಾಡ್ತಾ ಇದ್ದೀರಾ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕೇಳುವ ಹಕ್ಕಿದೆ, ತಗೊಳ್ಳುವಂಥದ್ದು ಹಕ್ಕಿದೆ, ಮತ್ತು ನಮ್ಮ ಹಕ್ಕನ್ನು ನಾವು ಪಡೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಇಂಥ ಒಂದು ಅನ್ಯಾಯದ ದಾರಿಯಲ್ಲಿ ಹೋಗಿ ಮತವನ್ನು ಗಳಿಕೆ ಮಾಡ್ಕೊಳ್ಳಿಕ್ಕೆ, ಮತವನ್ನು ಪಡಿಲಿಕ್ಕೆ ಜನರಿಗೆ ಬೇರೆ ದಾರಿಯನ್ನು ತೋರಿಸ್ತಾ ಇರುವಂಥ ಇಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಧಿಕ್ಕಾರ ಅಂತ ಹೇಳ್ತಾ ಇದ್ದೀವಿ. ಬಂಧುಗಳೇ, ಮೋದಿಜಿಯವರು ಮಾಡಿರುವಂಥ ಅಭಿವೃದ್ಧಿಯತ್ತ ವಿಷಯಗಳು. ಮಿಗಿಲಾಗಿ ನಾವು ಬೇರೆ ದೇಶಕ್ಕೆ ನೋಡಿದಾಗ, ನಾನು ಎರಡು ಸಲ ನಾನು ಅವಾರ್ಡ್ ತಗೊಳ್ಳಿಕ್ಕೆ ಬೇರೆ ದೇಶಕ್ಕೆ ಹೋಗಿದ್ದೆ. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯಿತು. ನಮ್ಮ ಥರದಲ್ಲಿ ಮಹಿಳೆಯರು ಕಿವಿಗೆ ಓಲೆ ಹಾಕಿ ಕುಂಕುಮ ಹಾಕಿ, ನಾನು ಕಾಂಬೋಡಿಯಾಕ್ಕೆ ಅವಾರ್ಡ್ ತಗೊಳ್ಳಿಕ್ಕೆ ಹೋದಾಗ ಆ ಕಡೆ ಹೊರ ದೇಶದ ಮಹಿಳೆಯರು ನಮ್ಮನ್ನು ಸ್ವಾಗತ ಮಾಡುವ ರೀತಿ ಕುಂಕುಮ ಹಚ್ಚಿ ಒಂದು ಡೋಲನ್ನು ಬಾರಿಸ್ಕೊಂಡು ತಗೊಂಡು ಆಶ್ಚರ್ಯ ನಮಗೆ. ಈ ರೀತಿಯಲ್ಲಿ ನಮ್ಮವ್ರು ಮಾಡ್ತಾರಲ್ಲ, ನಾವು ಎಲ್ಲಿ ಬಂದಿದ್ದೇವೆ ಹೊರಗಡೆ ಅಂತ ನಂಗೆ ಅನಿಸ್ಲಿಲ್ಲ. ಆ ಏರ್ ಏರ್ಪೋರ್ಟಲ್ಲಿ ಅವ್ರು ಏನು ಹೇಳ್ತಾರೆ, ನೀವು ಭಾರತ ದೇಶದಿಂದ ಬಂದಿರಿ, ಅದಕ್ಕಾಗಿ ನಿಮ್ಗೆ ಈ ಗೌರವ ಅಂತ ಹೇಳ್ಕೊಂಡು. ಅಂದರೆ ಭಾರತ ದೇಶವನ್ನು ಹೊರಗಿನ ದೇಶದವ್ರು ಇವಾಗ ಯಾವುದೇ ದೇಶ ಇರಲಿ ಎಷ್ಟು ಗೌರವ ಕೊಡ್ತಾ ಇದ್ದಾರೆ ಅಂದರೆ ಅದು ಕೇವಲ ಮೋದಿಜಿಯವರಿಂದ ಮಾತ್ರ ಇದು ಆಗಿರೋದಂತ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ನಾವೆಲ್ಲ ಭಾರತೀಯರು ನಾವು ಮತಗಳನ್ನು ತಗೊಳ್ಬೇಕಾದ್ರೆ ಏನು ಮಾತಾಡ್ತೀವಿ ಅದನ್ನೇ ಮಾಡಬೇಕಾಗ್ತದೆ. ರಾಜಕಾರಣದಲ್ಲಿ ಇದೆಲ್ಲವೂ ನಡೀತದೆ, ಮಾಡೋದೊಂದು ಹೇಳುವುದೊಂದು ಮಾಡೋದೊಂದು. ಆದರೆ ಕೆಲವೊಬ್ಬರು ರಾಜಕಾರಣಿಗಳು ಹೇಳಿದ್ದನ್ನೇ ಮಾಡ್ತಾರೆ. ಅದೇ ರಾಜಕಾರಣಿಯಲ್ಲಿ ಒಬ್ಬರಾದಂಥ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಸರ್ ಅವರ ಅವರದ್ದೇ ಆದ ಗುಣಗಳು ಹೊಂದಿರುವಂತಹ ನಮ್ಮ ಏಕೈಕ ಪ್ರಧಾನಿ ಅಂದರೆ ನಮ್ಮ ನರೇಂದ್ರ ಮೋದಿಜಿಯವರು. ನಮ್ಮ ಅಭ್ಯರ್ಥಿಗಳು ಬೆಳಗಿಂದ ಸಂಜೆ ತನಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಪ್ರತಿಯೊಂದು ಮೂಲೆ ಮೂಲೆಗೂ ತಾಲೂಕು ವೈಸ್ ಎಲ್ಲ ಕಡೆಗೆ ತಿರುಗ್ತಾ ತಿರುಗಾಡ್ತಾ ಇದ್ದಾರೆ. ಅವರು ಎಲ್ಲಿ ಹೋಗ್ತಾರೆ, ನಾನು ನಿನ್ನೆ ನಿನ್ನೆ ನಮ್ಮ ಜೊತೆಗಿದ್ದರು ಅವರು ಮೊನ್ನೆಗೆಲ್ಲ, ಅವರು ಎಲ್ಲಿಗೆ ಹೋಗ್ತಾರೆ ಆ ಥರದಲ್ಲಿ ಎಲ್ಲ ಕಡೆಗೆ ಭಾಳ ಸಮೂಹದ ಒಂದು ಭಾಳ ಅವರಿಗೆ ಆಶೀರ್ವಾದ ಸಿಗ್ತಾ ಇದೆ. ವಾಟ್ಸಪ್ನಲ್ಲಿ ಕೆಲವೊಂದು ಈ ಒಂದು ವಾಟ್ಸಪ್ಗಳ ಮುಖಾಂತರ ಕಿಡಿಕಿಡಿಗಳು ಏನೇನೋ ಬಿಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಮುಖಾಂತರ ನಾವು ಹೇಳ್ತಾ ಇರೋದು ನಮ್ಮ ಜನತೆಗೆ, ದಯವಿಟ್ಟು ಭಾರತ ದೇಶ ಇದು ನಮ್ಮ ದೇಶ, ನಾವೇನೋ ಬೇರೆ ಪಾಕಿಸ್ತಾನ ಇನ್ನಿತರದಲ್ಲಿ ಇಲ್ಲ. ಇಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ಎಲ್ಲ ಧರ್ಮದವರು ಇದ್ದರೂ ಕೂಡ ಈ ಧರ್ಮ ಆ ಧರ್ಮ ಒಂದು ಕಾಂಗ್ರೆಸ್ಸೇ ಇದು ಇಬ್ಬಾಗ ಮಾಡ್ತಾ ಇದೆ. ಆ ಕಾಂಗ್ರೆಸ್ ಇಬ್ಬಾಗ ಮಾಡೋದಕ್ಕೆ ಬಿ ಜೆ ಪಿ ಈ ರೀತಿ ಮಾಡಬೇ ಮಾತಾಡಬೇಕಾಗ್ತದೆ. ಯಾಕೆ ಮೊನ್ನೆ ಪ್ರಣಾಳಿಕೆಯಲ್ಲಿ ಅಂತೆ ಪ್ರ ಹಾಸ್ಪಿಟ್ಲನ್ನು ನಾವು ಮುಸ್ಲಿಂ ಬೇರೆ ಥರದಲ್ಲಿ ಕಟ್ಟಿಸ್ತೀವಿ ಅಂತ ನಾನು ನೋಡಿಲ್ಲ. ಹೌದು, ಇದೆಲ್ಲ ಮಾತು ಏನಕ್ಕೆ ಸ್ವಾಮಿ, ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಭಾರತ ದೇಶದ್ದು? ನಮ್ಮ ಕರ್ನಾಟಕ ರಾಜ್ಯ ಇಲ್ಲಿ ಈ ಸರ್ಕಾರ ಇದ್ಕೊಂಡು ಹಾಳು ಮಾಡ್ತಾ ಇದೆ. ತ್ರೀ ಸೆವೆಂಟಿ ಆ್ಯಕ್ಟ್ ನಾವು ನೀವು ಗೊತ್ತಿದೆ, ಕಾಶ್ಮೀರ ಜಮ್ಮು ಕಾಶ್ಮೀರದಲ್ಲಿ ನಾನು ವೈಷ್ಣೋದೇವಿಗೆ ಹೋಗ್ತಾ ಇದ್ದೆ, ಒಂದು ನಾಲ್ಕೈದು ಸಲ ಹೋಗಿದ್ದೇನೆ. ಹೆಲಿಕಾಪ್ಟರ್ನಲ್ಲಿ ಇಳಿಬೇಕಾದ್ರೆ ಅವರು ಈ ಥರ ಮಾಡಿದರೆ ನಾವು ಇಳಿಯೋಂಗಿಲ್ಲ, ನಾವು ಅಲ್ಲೇ ಸುತ್ತಾಡ್ಕೊಂಡು ಇರಬೇಕಾಗ್ತಿತ್ತು ಮೇಲ್ಗಡೆಗೆ. ವೈಷ್ಣೋದೇವರು ಹೋದಾಗ ಹೆದರಿಕೆ ನಮಗೆ, ಅವ್ರ ಕೈಯಲ್ಲೇ ಒಂದು ಬಂದೂಕು ಹಿಡಿದು ಸುತ್ಕೊಂಡವ್ರು ಯಾರು ಉಗ್ರವಾದಿಗಳೋ ಅಥವಾ ನಮ್ಮವರು ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟೋ ಏನೂ ಗೊತ್ತಾಗೋದಿಲ್ಲ. ಆ ಥರದಲ್ಲಿ ವಾತಾವರಣವಿತ್ತು. ಈಗ ಎಷ್ಟು ಆ ಜಮ್ಮು ಕಾಶ್ಮೀರದಲ್ಲಿ ಶಾಂತ ವಾತಾವರಣ ಇದೆ, ಬಾಂಬ್ಗಳು ಸ್ಫೋಟ ಇಲ್ಲ, ಜನರು ನೆಮ್ಮದಿಯಿಂದ ಮಾಡ್ತಾ ಇದ್ದಾರೆ. ಆದರೆ ಅದೇ ರೀತಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು, ಕಾಂಗ್ರೆಸ್ಸಿಂದ ಈ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಇದರಿಂದ ಭಯ ಆಗ್ತಾ ಇದೆ. ಮುಂದಿನ ದಿವಸ ಯಾವ ರೀತಿಯಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಇರಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ನಮ್ಮ ಜನರು ಜಾಗೃತರಾಗಿ ಮೋದಿಜಿಯವರಿಗೆ ನಮ್ಮ ಕಾಗೇರಿ ಸರ್ ಅವರಿಗೆ ಬಿ ಜೆ ಪಿಗೆ ವೋಟ್ ಕೊಡೋದ್ರ ಮೂಲಕ ಅವರನ್ನು ಆರಿಸ್ಬೇಕಾಗಿ ತಮ್ಮ ಮಾಧ್ಯಮದ ಮೂಲಕ ನಾನು ಜನರ ಹತ್ರ, ನನ್ನ ಉತ್ತರ ಕನ್ನಡ ಜನತೆಯಲ್ಲಿ, ನಮ್ಮ ಖಾನಾಪುರ ಕಿತ್ತೂರು ಜನತೆಯೊಂದಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾಳೆ ದಿವಸಕ್ಕೆ ಇವತ್ತು ಈ ಪ್ರಚಾರ ಇವತ್ತಿನ ದಿವಸ ಆದಮೇಲೆ ನಾಳೆಗೆಲ್ಲ ನಮ್ಮ ಎಲ್ಲ ಕಡೆಗೆ ಮಹಾಶಕ್ತಿ ಕೇಂದ್ರ ವೈಸ್ನಲ್ಲಿ ನಮ್ಮ ನಡ್ಕೊಂಡು ಹೋಗಿ ಎಲ್ಲ ಕಡೆ ಪ್ರಚಾರ ಜೋರಾಗಿ ನಡ್ತದೆ.
ಪಾದಯಾತ್ರೆ ಪಾದಯಾತ್ರೆ ಬೈಕ್ ರ್ಯಾಲಿ ಇದೆ.
ಪಾದಯಾತ್ರೆ, ಬೈಕ್ ರ್ಯಾಲಿ, ಪಾದಯಾತ್ರೆ ಮೂಲಕ ನಾಳೆ ದಿವಸ ಇಡೀ ಒಂದೇ ಟೈಮ್ನಲ್ಲಿ ಬೆಳಿಗ್ಗೆ ಮತ್ತು ಸಂಜೆಗೆ ಯಾವ್ಯಾವ ಮಹಾಶಕ್ತಿ ಕೇಂದ್ರನೋ ಸಿಟಿಯಲ್ಲಿ ಈ ಥರದಲ್ಲಿ ಎಲ್ಲ ಬಿ ಜೆ ಪಿಯಿಂದ ಈ ರೀತಿ ನಡೆಯುವಂಥದ್ದು ನಾಳೆ ದಿವಸಕ್ಕಿದೆ. ಅದಕ್ಕೂ ಸಹ ನಮ್ಮ ಎಲ್ಲ ಕಾರ್ಯಕರ್ತರು ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇನ್ ಇಂದೂರ್ನಲ್ಲಿ ನಾಲ್ಕು ಗಂಟೆಗೆ ನಾಳೆ ಆ, ಅಶೋಕ್ ಚಲವಾದಿಯವರು, ನಮ್ಮ ಹಿರಿಯ ನಾಯಕ, ಅವರ ನೇತೃತ್ವದಲ್ಲಿ ಪಾದಯಾತ್ರೆ, ಬೈಕ್ ರ್ಯಾಲಿ ನಡೀಲಿಕ್ಕಿದೆ. ಚಿಗಳ್ಳಿಯಲ್ಲಿ ಸಂಜೆ ಐದು ಗಂಟೆಗೆ ನಮ್ಮ ಹಿರಿಯ ನಾಯಕರಾದಂಥ ಎಲ್ ಟಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಾಳೆ ರ್ಯಾಲಿ ನಡೀಲಿಕ್ಕಿದೆ. ಹಾಗೆಯೇ ನಾಲ್ಕು ಗಂಟೆಗೆ ಆ, ಸಂಕನೂರವರು, ನಮ್ಮ ಎಮ್ ಎಲ್ ಸಿ ಅವರು ಬರ್ತಾರೆ. ಆ, ಮುಂಡಗೋಡ ಮುಂಡಗೋಡದಲ್ಲಿ ರ್ಯಾಲಿ ನಡೀಲಿಕ್ಕಿದೆ. ಹಾಗೆಯೇ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಬಾಳಾದಲ್ಲಿ ಶ್ರೀಮತಿ ರೂಪಾಲಿ ಅಕ್ಕ ಅವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮೂಲಕ ನಾವು ಬಹಿರಂಗವಾಗಿ ಮತಯಾಚನೆಯನ್ನು ಮಾಡೋರಿದ್ದೀವಿ. ಕೊನೆ ಹಂತದಲ್ಲಿ ನಾಳೆ ಸಾಯಂಕಾಲ ಐದು ಗಂಟೆಗೆ ಬಹಿರಂಗ ಪ್ರಚಾರ ಅಂತ್ಯಗೊಳ್ಳೋದ್ರಿಂದ ಅದಕ್ಕೆ ಬೇಕಾದಂಥ ಕೊನೆ ಹಂತದ ಎಲ್ಲ ಸಿದ್ಧತೆಗಳನ್ನು ನಾವು ಸಂಘಟನಾತ್ಮಕವಾಗಿ ಮಾಡ್ಕೊಂಡಿದ್ದೀವಿ.
ಹ್ಞೂ ನಾವು ಒಂದೆರಡು ಮಾತಾಡ್ತೀನಿ. ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ.
Audio Jungle.